Hi friends, welcome to my channel. ಇದು ಬಂದುಬಿಟ್ಟು ಬುಧವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ಹಬ್ಬಕ್ಕೆ ತಿಂಡಿಗಳನ್ನ ರೆಡಿ ಮಾಡ್ಕೊಳ್ತಾ ಇರೋವಂಥದ್ದು. ಆದರೆ ವೀಡಿಯೋ ಹಾಕೋಕ್ಕೆ ಆಗಲಿಲ್ಲ, ವೀಡಿಯೋ ಮಾಡಿದ್ದೆ, ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ತಿಂಡಿ ಮಾಡ್ತಾ ಇರುವಂಥದ್ದು ರವೆ ಉಂಡೆ ಮತ್ತು ಚಕ್ಲಿ ಮತ್ತು ಕರ್ಜಿಕಾಯಿ ಇದಿಷ್ಟು ಮಾಡ್ಕೊಳ್ತಾ ಇರೋ. ಆದರೆ ಆಲ್ರೆಡಿ ನಂಗೆ ಜ್ವರ ಬಂದುಬಿಟ್ಟು ಏನೂ ಮಾಡೋಕ್ಕಾಗ್ತಾಯಿಲ್ಲ. ನಮ್ಮ ತಂಗಿ, ನನ್ನ ಮಗಳು ಎಲ್ಲ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಅದು ಒಲೆ ಸ್ಟವ್ ಒಳಗಡೆ ನಿಂತ್ಕೊಂಡು ಮಾಡಬೇಕು, ಆಗಲ್ಲ ಅಂದ್ಬಿಟ್ಟು ಈಚೆಗೆ ತಂದಿಟ್ಕೊಂಡು ಮಾಡ್ತಾಯಿದ್ದೀನಿ. ಹಾಲೆಲ್ಲ ಇಟ್ಕೊಂಡು ಒಳಗಡೆ ಇಟ್ಕೊಂಡು ನಿಂತ್ಕೊಂಡೇ ಮಾಡಬೇಕು. ಮೊದಲೇ ಜ್ವರ ಬಂದುಬಿಟ್ಟು ಸಖತ್ತು ಟೆ ಪೆ ಮಾಡೋಕ್ಕೆ ಆಗ್ತಾಯಿಲ್ಲ. ಆದರೂ ವಿಧಿ ಇಲ್ಲ, ಮಾಡಲೇಬೇಕು, ನಾನೇ ಮಾಡಬೇಕು. ಅವ್ರಿಗೆ ಹೇಳ್ಕೊಡ್ಬೇಕು, ಅವ್ರಿಗೆ ಮಾಡೋಕ್ಕೆ ಬರಲ್ಲ. ಹಂಗಾಗಿ ನನ್ನ ತಂಗಿಗೆ ಆಮೇಲೆ ನಾನು ಹೇಳಿದ್ದು ಹಿಂಗೆ ಮಾಡಿರಿ ಅಂದರೆ ಅವ್ರು ಹಂಗೆ ಮಾಡ್ತಾಯಿದ್ರು. ಹಂಗಾಗಿ ಫಸ್ಟು ರವೆ ಉಂಡೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ರವೆ ಹುರಿತಾ ಇದ್ದೆ. ರವೆ ಹುರಿದ್ಬಿಟ್ಟು ಆಮೇಲೆ ಸಕ್ಕರೆ ಹಾಕಿ ಪಾಕ, ಸಕ್ಕರೆ ಹಾಕಿದ್ಮೇಲೆ ಒಂಚೂರು ಹಾಲು ಹಾಕ್ಕೊಂಡು ಇಲ್ಲ ನೀರು ಹಾಕ್ಕೊಂಡು ಅದು ಗಟ್ಟಿಯಾಗಿ ಉಂಡೆ ಬರೋ ಥರ ಮಾಡ್ಕೊಂಡು ಮಾಡೋದು ಅಷ್ಟೇ ರವೆ ಉಂಡೆ. ಆಮೇಲೆ ರವೆ ಉಂಡೆ ಮಾಡ್ಕೊಂಡಾದಮೇಲೆ ಸ್ವಲ್ಪ ಚಕ್ಲಿ ಮಾಡೋಣ ಅಂತ ಬೀಸ್ಕೊಂಬಂದಿದ್ಲು. ಬೀಸ್ ಬೀಸ್ಕೊಬಾ ಅಂತ ನಾನೇ ಹೇಳಿದ್ದೆ ನಮ್ಮ ತಂಗಿಗೆ. ಚಕ್ಲಿನೂ ಅಷ್ಟೇ ಕಲಸಿದ್ವಿ, ಮಾಡೋಕ್ಕಾಗಲಿಲ್ಲ ನನಗೆ. ಸಖತ್ತು ನಿದ್ದೆ ನಿದ್ದೆ ಅನ್ನೋದಕ್ಕಿಂತ ಬಟ್ಟೆ ಹೊಲಿಯುವಾಗೆಲ್ಲ ಜಾಸ್ತಿ ನಿದ್ದೆಗೆಟ್ಟು ನಿದ್ದೆನೇ ಇಲ್ಲ. ಜೊತೆಗೆ ಜ್ವರ ಬೇರೆ ಬಂದ್ಬಿಟ್ಟಿದೆ. ಹಂಗಾಗಿ ಸಖತ್ತು ಸ್ಟ್ರೈನ್ ಆಗಿಬಿಟ್ಟಿದೆ ನನಗೆ, ಕುತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಸ್ಟವ್ ಮುಂದೆ. ವಿಧಿ ಇಲ್ದೇ ಹೆಂಗೋ ಕುತ್ಕೊಂಡು ಆ ಕಡೆಯಿಂದ ಈ ಕಡೆ ಒದ್ದಾಡ್ಕೊಂಡು ಒದ್ದಾಡಿಕೊಂಡು ಮಾಡ್ತಾಯಿದ್ದೀನಿ. ಅವರು ತೆಂಗಿನ ತುರಿ ತುರ್ಕೊಂಡು ಮತ್ತು ಕರ್ಜಿಕಾಯಿಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಆಮೇಲೆ ರೆಡಿ ಮಾಡಿಕೊಟ್ಟೆ, ಅವ್ರು ಉಂಡೆ ಮಾಡ್ಕೊಳ್ರಿ ಅಂದ್ಬಿಟ್ಟು. ಚಕ್ಲಿ ಹಿಟ್ಟು ಕಲಸವ್ರೆ, ಅದಕ್ಕೆ ಒಂಚೂರು ಎಣ್ಣೆ ಹಾಕಬೇಕಾಗಿತ್ತು, ಎಣ್ಣೆನೇ ಹಾಕಿರಲಿಲ್ಲ. ಮತ್ತು ಅದಕ್ಕೆ ನಾನು ಒಂಚೂರು ಎಣ್ಣೆ ಕಾಯಿಸಿ ಎಣ್ಣೆ ಹಾಕಿದೆ. ಎಣ್ಣೆ ಇಲ್ಲ, ಡಾಲ್ಡ ಡಾಲ್ಡ ಇತ್ತು, ಡಾಲ್ಡಾನೇ ಹಾಕಿದೆ. ಹಾಕ್ಬಿಟ್ಟು ಬಿಸಿ ಮಾಡಿ ಅದಕ್ಕೆ ಮಿಕ್ಸ್ ಮಾಡಬೇಕು ಚಕ್ಲಿ ಹಿಟ್ಟಿಗೆ. ಅದು ಫಸ್ಟೇ ಹಾಕ್ಬೇಕಾಯ್ತು, ಬಿಸಿ ಮಾಡಿಕೊಂಡು ನೆನಪಿಲ್ಲ. ಕಲಸ್ಬಿಟ್ಟಿದ್ರೆ ಮತ್ತೆ ಈಸ್ಕೊಂಡು ಅದನ್ನು ಒಂಚೂರು ಡಾಲ್ಡ ಮಿಕ್ಸ್ ಮಾಡಿ ಕಾಯಿಸ್ಬಿಟ್ಟು ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ರೌಂಡಾಗಿ ಸಿಂಗಲಲ್ಲಿ ಒತ್ತೀನಿ ಅಂದ್ಲು. ಬೇಡ, ಬೇಗ ಬೇಗ ಆಗುತ್ತೆ, ಮೂರಲ್ಲೇ ಒತ್ತು ಅಂದೆ. ಇಲ್ಲ, ನನಗೆ ಸಿಂಗಲ್ಲೇ ಬೇಕು, ಸೋಕ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾಯಿದ್ಲು ನನ್ನ ತಂಗಿ. ಸರಿ, ನೀನು ಸಿಂಗಲ್ಲೇ ತಗೊಳಮ್ಮ, ನಮಗೆ ಮೂರದ್ರಲ್ಲೇ ಒತ್ತು ಚಕ್ಲಿನ ಅಂತಂದೆ. ಯಾಕೆಂದರೆ ಸಿಂಗಲ್ ಒತ್ಕೊಂಡು ಕೂತ್ಕೊಳ್ಳೋಕೆ ತುಂಬಾ ಲೇಟಾಗುತ್ತೆ. ಅದನ್ನ ಮು ಶೇಪ್ ಕೊಟ್ಟು ಅದು ರೆಡಿ ಮಾಡೋ ಅಷ್ಟರಲ್ಲಿ ತುಂಬಾ ರಿಸ್ಕ್ ಆಗುತ್ತೆ. ಅದಕ್ಕೆ ಬೇಡ, ಹಂಗೇ ಇದು ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಹೇಳ್ದೆ. ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ಹಂಗೆ ಕಲಸಿ ಚ ಎಣ್ಣೆ ಹಾಕಿ ಕಲಸಿ ಹಂಗೆ ಇಟ್ಟೆ. ಆಮೇಲೆ ಮತ್ತೆ ಅದನ್ನ ಸೈಡ್ಗೆ ಇಟ್ಬಿಟ್ಟು ಕರ್ಜಿಕಾಯಿಗೆ ರೆಡಿ ಮಾಡಿಕೊಟ್ಟೆ. ಕರ್ಜಿಕಾಯಿಗೆ ಬಂದುಬಿಟ್ಟು ಹುರ್ಗಡ್ಲೆ, ತೆಂಗಿ ಇದು ಕಡಲೆಕಾಯಿ ಬೀಜ ಚೆನ್ನಾಗಿ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗಿಬೇಕು ನೀಟಾಗಿ. ತೆಗೆದಾದ್ಮೇಲೆ ಹುರ್ಗಡ್ಲೆ ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಕೊಬ್ಬರಿ ಕೊಬ್ಬರಿ ಆಲ್ರೆಡಿ ರವೆ ಉಂಡೆಗೆ ತುರಿದಿದ್ಲಲ್ಲ, ಅದರಲ್ಲೇ ಸ್ವಲ್ಪ ತಗೊಂಡೆ. ರವೆ ಉಂಡೆಗೆ ಹಾಕ್ಬಿಟ್ಟು ಸ್ವಲ್ಪ ಇದಕ್ಕೆ ಹಾಕೋಣ ಅಂದ್ಬಿಟ್ಟು ತುರಿದಿರೋದೇ ತಗೊಂಡೆ, ಕಟ್ ಮಾಡಲಿಲ್ಲ, ತುರಿದಿರೋದನ್ನೇ ತಗೊಂಡೆ. ತಗೊಂಡು ಆಮೇಲೆ ಅದನ್ನು ತಗೊಂಡು ಮತ್ತೆ ಹಿಟ್ಟೆಲ್ಲ ಕಲಸಿ ಸೈಡ್ಗೆ ಇಟ್ಬಿಟ್ಟು, ಆಮೇಲೆ ಚಿರೋಟಿನೂ ಮಾಡೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಿಲ್ಲ. ನನಗೆ ಸ್ಟ್ರೈನ್ಗೆ ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಸಖತ್ ಸುಸ್ತಾಗ್ತೈತೆ. ವಿಧಿ ಇಲ್ದೇ ಮಾಡ್ತಾಯಿದ್ದೀನಿ ಕಷ್ಟಪಟ್ಕೊಂಡು. ಆಮೇಲೆ ಏನು ಮಾಡೋಕ್ಕಾಗುತ್ತೆ, ಮಾಡಲೇಬೇಕಲ್ವ. ಸುಮ್ಮನೆ ಅಂಗಡಿಗಳಲ್ಲೆಲ್ಲ ತರೋದಕ್ಕೆ ನನಗಂತೂ ಇಷ್ಟ ಆಗೋಲ್ಲ. ಚಿಕ್ಕ ಚಿಕ್ಕದಾಗೆ ಮಾಡೋಣ ಅಂದ್ಬಿಟ್ಟು ರವೆ ಉಂಡೆದೆಲ್ಲ ರೆಡಿ ಮಾಡಿಕೊಟ್ಟೆ. ನನ್ನ ತಂಗಿ ನನ್ನ ತ ಮಗಳು ಇಬ್ಬರು ಉಂಡೆ ಕಟ್ಕೊತಾ ಇದ್ದಾರೆ. ಹೇಳ್ದೆ ಸಣ್ಣ ಸಣ್ಣದಾಗೆ ಕಟ್ಟಿರಿ, ಒಂದು ಮೀಡಿಯಮಾಗಿ ಕಟ್ಟಿ ಅಂತ ಹೇಳ್ದೆ. ಕಟ್ತಾಯಿದ್ರು. ಅದಾದಮೇಲೆ ಚಕ್ಲಿಗೆ ಒತ್ತು ಕೊಟ್ಬಿಡ್ರಿ, ಚಕ್ಲಿ ಸುಟ್ಕೊಂಬಿಡ್ತೀನಿ, ಆಮೇಲೆ ಕರ್ಜಿಕಾಯಿಗೆ ಮಾಡಿಕೊಡಿ ಅಂತ ಹೇಳ್ದೆ. ಹಾಗೂ ಚಕ್ಲಿ ಹಿಟ್ಟು ಏನು ಮಾಡಿದ್ರು, ಒತ್ತು ಕೊಟ್ಟರು, ಸುಟ್ಟೆ. ಸ್ವಲ್ಪ ಹಿಟ್ಟು ಇತ್ತು, ಇನ್ನೂ ಅರ್ಧ ಹಿಟ್ಟು, ಅದು ಇನ್ನೊಂದು ದಿನ ಮಾಡ್ಕೊಳ್ಳೋಣ ಬಿಡು, ಇವಾಗ ಸದ್ಯಕ್ಕೆ ಎಡೆ ಅಳತೆಗೆ ಅಷ್ಟೇ ಮಾಡೋಣ, ಜಾಸ್ತಿ ಮಾಡೋಕ್ಕೆ ಟೈಮೂ ಇಲ್ಲ. ಆಮೇಲೆ ನಿದ್ದೆಗೆಟ್ಟಿರೋದಕ್ಕೆ, ನಿದ್ದೆ ಮಾಡದೇ ಇರೋದಕ್ಕೆ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ಅದು ಏನು ಕೆಲಸನೂ ಅಷ್ಟು ನಿದ್ದೆ ಎಳಿತೈತೆ, ಮಲ್ಕೊಂಬಿಟ್ರೆ ಸಾಕಪ್ಪ ಅನ್ನಿಸ್ಬಿಟ್ಟಿತ್ತು. ಮತ್ತು ಉಂಡೆ ಎಲ್ಲ ಕಟ್ಟಾದಮೇಲೆ
ಉಂಡೆ ಕಟ್ಟಾದಮೇಲೆ ಚಕ್ಕುಲಿ ರೆಡಿ ಮಾಡ್ಕೊಂಡಿದ್ವಿ. ಚಕ್ಕುಲಿ ಅದು ರೌಂಡ್ ರೌಂಡೇ ಒತ್ತಾ ಇದ್ಲು ಸಿಂಗಲಲ್ಲಿ ನಮ್ಮ ತಂಗಿ. ನಾನು ಹೇಳ್ದೆ, ಸಿಂಗಲ್ ಸಿಂಗ್ ಒತ್ತಿದ್ರೆ ಬೇಗ ಬೇಗ ಆಗಲ್ಲ, ಮೂರು ಹೋಲಿರುತ್ತಲ್ಲ ಅದು ಹಾಕು, ಬೇಗ ಬೇಗ ಆಗುತ್ತೆ ಅಂತ ಅಂದೆ. ನಾನು ರೇಗಿಸ್ದೆ ಗುಡ್ಡೆ ಥರ ಮಡಗು ಅಂತ. ಅದಕ್ಕೆ ಅವಳು ಅಂದ್ಲು, ನಮಗೆ ರೌಂಡ್ ರೌಂಡ್ ರೌಂಡೇ ಬೇಕು ಅಂದ್ಲು. ಸರಿ ಬಿಡು, ನಿನಗೆ ಬೇಕಾದ್ರೆ ರೌಂಡ್ ರೌಂಡ್ ಮಾಡ್ಕೊ, ನಮಗೆ ಬೇಕಾದ್ರೆ ಗುಡ್ಡೆ ಥರನೇ ಮಡಗು, ನಮ್ಮ ದೇವ್ರಿಗೇನು ತೊಂದರೆ ಇಲ್ಲ, ದೇವರೇನು ರೌಂಡ್ ರೌಂಡಾಗೇ ಬೇಕು ಅಂತ ಕೇಳಲಿಲ್ಲ ಅಂದೆ. ಅದಕ್ಕೆ ಅವಳು ಸರಿ ನಮ್ಗೆ ಮಾತ್ರ ಅಂದ್ಬಿಟ್ಟು ಅವಳಿಗೆ ಹಂಗೆ ರೌಂಡ್ ರೌಂಡಾಗಿ ಚಕ್ಕುಲಿ ಥರನೇ ಒತ್ತಿದ್ಲು. ಆಮೇಲೆ ನಮಗೆ ಬೇಡಪ್ಪ, ಟೈಮ್ ಆಗುತ್ತೆ, ಒತ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಿದ್ದೆ ಬೇರೆ ಬರ್ತಾಯಿದೆ ನನಗೆ, ಜ್ವರ ಬೇರೆ ಇರೋದ್ರಿಂದ ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಆಮೇಲೆ ಹೆಂಗೋ ಒತ್ಕೊಟ್ಲು, ಸುಟ್ಟೆ. ಮತ್ತು ಹೇಳ್ದಂಗೆ ಅದು ಮೂರು ಓಲಲ್ಲಿರೋದು ಗುಡ್ಡೆ ಗುಡ್ಡೆ ಥರ ಒತ್ಕೊಟ್ಲು. ಬೇಗ ಬೇಗ ಎಲ್ಲ ಸುಟ್ಟು ಆಮೇಲೆ ಕರ್ಜಿಕಾಯಿ ರೆಡಿ ಮಾಡಬೇಕು. ಇದರಲ್ಲೂ ಅರ್ಧ ಹಿಟ್ಟು ಎತ್ತಿಕ್ಬಿಟ್ವಿ. ಚಕ್ಲಿ ಹಿಟ್ಟು ಹೇಳ್ದೆ, ಅಯ್ಯೋ ಒತ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅರ್ಧ ಎತ್ತಿಕ್ಬಿಡು, ನಾಳೆ ಪೂಜೆ ಆದಮೇಲೆ ಮಾಡ್ಕೊಳ್ಳೋಣ ಅಂತ ಅಂತ ಸರಿ ಅಂದ್ಬಿಟ್ಟು ಮತ್ತೆ ಕರ್ಜಿಕಾಯಿಗೆ ರೆಡಿ ಮಾಡ್ಕೊಂಡ್ವಿ. ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಆಲ್ರೆಡಿ ಸ್ವಲ್ಪ ಇಟ್ಕೊಂಡಿದ್ದೆ, ರವೆ ಉಂಡೆ ಹಾಕ್ಬಿಟ್ಟು ಆಮೇಲೆ ಇದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಡು ಅಂದ್ಲು. ಮಿಕ್ಸಿಗೆ ಹಾಕ್ಬಿಡು, ಪುಡಿ ಆಗುತ್ತೆ, ಚೆನ್ನಾಗಿರುತ್ತೆ. ನಾನು ಕೈಯಲ್ಲಿ ಕೆಚ್ಚಿದ್ರೆ ಸ್ವಲ್ಪ ಪುಡಿ ಮಾಡಿದ್ರೆ ಬಾಯಿಗೆ ಸಿಗುತ್ತೆ ಅಂತ, ಆದರೆ ಅವಳು ಇಲ್ಲ ಮಿಕ್ಸಿಗೆ ಹಾಕು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಹಂಗೆ ನಾನು ಚಕ್ಲಿನ ಎತ್ತಿ ಎತ್ತಿ ಸುಡ್ತಾಯಿದ್ದೆ. ಹಾಗೆ ಕರ್ಜಿಕಾಯಿಗೆ ರೆಡಿ ಮಾಡಿಕೊಂಡು ಬೇಗ ಬೇಗ ಇದು ಮಾಡಿರಿ ಅಂತ ಹೇಳಿದೆ. ಕರ್ಜಿಕಾಯಿ ಇನ್ನೂ ರೆಡಿ ಮಾಡಿರಲಿಲ್ಲ, ಚಕ್ಲಿ ಸುಡ್ತಿದ್ದಂಗೆ. ಆಮೇಲೆ ಚಕ್ಲಿಯಲ್ಲಿ ಸುಟ್ಟಾಯಿತು. ನನಗೆ ಕೂತ್ಕೊಳ್ಳೋಕೆ ಆಗ್ತಾಯಿಲ್ಲ, ನೋಡ್ತಾ ಕೇಳೋಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ, ಹಂಗೆ ಅಷ್ಟು ಕಷ್ಟ ಆಗ್ತೈತೆ. ಈ ಮಲಗ್ಬಿಟ್ರೆ ಸಾಕು ಅನ್ನಿಸ್ತೈತೆ, ಅದು ಏನು ಮಾಡೋದು. ಆಮೇಲೆ ಹೆಂಗೋ ಮಾಡಿ ಅಷ್ಟೊತ್ತಿಗೆ ಕರ್ಜಿಕಾಯಿಗೆ ರೆಡಿ ಮಾಡ್ಕೊಳ್ರಪ್ಪ ನೀವು ಅಂದು ನಾನು ಮಲಗಿಬಿಟ್ಟೆ. ಆಮೇಲೆ ಎಲ್ಲ ಒತ್ತಿಬಿಟ್ಟು ಆ ಒತ್ತವ್ರೆ, ಒಂದು ಹಸಿಟ್ಟು ಹೆಚ್ಚಾಗಿ ಹಾಕ್ಕೊಂಡು ಒತ್ತಬೇಕಲ್ವಾ, ತೆಳ್ಳಗೆ ಒತ್ತುತ್ತಾರೆ, ಅದು ಎಲ್ಲ ಓಲ್ ಓಲು ಆಗ್ತೈತೆ. ಆಮೇಲೆ ಸರಿಯಾಗಿ ಒತ್ತಿರಿ, ನೀವು ಎಣ್ಣೆ ಹಾಕೊಳ್ರಿ, ಇಲ್ಲ ಹಸಿಟ್ಟು ಹಾಕ್ಕೊಂಡು ಒತ್ತು ಸರಿಯಾಗಿ ಅಂತೆಲ್ಲ ಹೇಳ್ತಾಯಿದ್ದೀನಿ. ಹಂಗೆ ಎಲ್ಲ ಓಲ್ ಓಲ್ ಮಾಡಿ ಮಾಡಿ ಇಕ್ಕವ್ರೆ. ನಾನು ಸ್ವಲ್ಪ ಹೊತ್ತು ಮಲ್ಗಿ ಮಲಗೇ ಬಿಟ್ಟಿದ್ದೆ, ನೀವೇ ಮಾಡ್ಕೊಳ್ರಿ ತೆಗೆ ಅಂತ. ಅವರು ನಾನೇ ಎದ್ದು ಮಾಡೋವರೆಗೂ ಬಿಟ್ಟಿಲ್ಲ, ಎಲ್ಲ ಅವರೇ ಹಂಗೇನೆ ಇಟ್ಕೊಂಡವ್ರೆ. ಅಯ್ಯೋ ಒಳ್ಳೆ ಕತೆ ಆಯ್ತು ಇವ್ರದ್ದು ಅಂದ್ಬಿಟ್ಟು ಮತ್ತೆ ಮಲಗಿದ್ನಲ್ಲ, ಎಲ್ಲ ಒತ್ತಾದ್ಮೇಲೆ ಏಳ್ಸಿದ್ರು. ಆವಾಗ ಎದ್ದು ಅದನ್ನ ಸರಿಯಾಗಿ ಸು ಒತ್ತು ಕೊಡು ಅಂದ್ಬಿಟ್ಟು ಕರ್ಜಿಕಾಯಿ ಎಲ್ಲನೂ ಸುಟ್ಕೊಟ್ಟೆ. ಕರ್ಜಿಕಾಯಿ ಜಾಸ್ತಿ ಮಾಡಿಲ್ಲ, ಒಂದು ಇಪ್ಪತ್ತು ಮಾಡಿದ್ವಿ ಅಷ್ಟೇ. ಅವ್ರ ಮನೆಗೆ ಒಂದು ಹತ್ತು, ನಮ್ಮ ಮನೆಗೆ ಒಂದು ಹತ್ತು. ಪೂಜೆ ಪೂಜೆಗೆ ಇಡೋಣ ಅಂದ್ಬಿಟ್ಟು ಈ ಹೂರಣ ಎಲ್ಲ ಹಂಗೆ ಇದೆ, ನಾಳೆ ನಾಳಿದ್ರಲ್ಲಿ ಮಾಡ್ಕೋಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಚಕ್ಲಿ ಅದು ಎಲ್ಲ ಉಳ್ಕೊಂಡೈತೆ, ಎಲ್ಲ ನಾಳಿದ್ದು ಮಾಡಿ ನನ್ನ ಮಗನಿಗೂ ಸ ತಗೊಂಡೋಗಿ ಕೊಡಬೇಕು. ಅವನು ಬಂದಿಲ್ಲ, ಹಾಸ್ಟೆಲಲ್ಲೇ ಇದ್ದಾನೆ. ಕೇಳಿದ್ದಕ್ಕೆ ಅವ್ರು ಕಳಿಸ್ಲಿಲ್ಲ, ಯಾವಾಗಲೂ ರಜಕ್ಕೆ ತಗೋಬಾರ್ದು ಅಂದ್ಬಿಟ್ಟು ಕಳಿಸ್ಲೇ ಇಲ್ಲ ನನ್ನ ಮಗನ್ನ. ಮತ್ತು ಹಬ್ಬಕ್ಕೆ ಇಲ್ಲ ನೆಕ್ಸ್ಟ್ ವಾರ ನಾನು ಮಾಡ್ಕೊಂಡೋಗಿ ತೊಗೊಂಡೋಗಿ ಕೊಟ್ಬಿಟ್ಟು ಬರಬೇಕು ಅವನಿಗೆ ತಿಂಡಿಗಳನ್ನ. ಹಂಗಾಗಿ ಇಬ್ಬರು ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಎತ್ತಿಕ್ಬಿಟ್ಟು ಈ ರೀತಿ ರೆಡಿ ಮಾಡಿದ್ವಿ. ನಾನು ಬುಧವಾರ ನೈಟೇ ಮಾಡ್ಕೊಂಡ್ವಿ, ಗುರುವಾರ ಆಗಲ್ಲ ಅಂದ್ಬಿಟ್ಟು ಬುಧವಾರ ನೈಟೇ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸಖತ್ತು ಸಾಕಾಗೋಯ್ತು. ಜ್ವರ ಇಲ್ಲ ಅಂದರೆ ಮಾಡ್ಬೋದಾಗಿತ್ತು, ಅದು ಬೇರೆ. ಜ್ವರ ಇರೋದ್ರಿಂದ ಏನೂ ಮಾಡೋಕ್ಕಾಗಲಿಲ್ಲ.